ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದಂಗೆ ರಾಜಕೀಯ ಸುಳ್ಳುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಅದರಲ್ಲೂ ಬಿ ಜೆ ಪಿ ಸರ್ಕಾರದ ಸಾಧನೆಗಳ ಬಗ್ಗೆ ಹಾಗೂ ವಿರೋಧ ಪಕ್ಷಗಳ ವೈಫಲ್ಯಗಳ ಬಗ್ಗೆ ನಾನಾ ರೀತಿಯ ಸುಳ್ಳು ಸುದ್ದಿಗಳು ವೈರಲ್ ಆಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಕೆಲವೊಂದಷ್ಟು ಉತ್ಪ್ರೇಕ್ಷಿತ ಸುಳ್ಳು ಸುದ್ದಿಗಳು ಕೂಡ ಹರಿದಾಡ್ತಿದ್ದಾವೆ. ಜೊತೆಗೆ ಬಂಡವಾಳಶಾಹಿಗಳ ಪರವಾದಂತಹ ಸುಳ್ಳು ಸುದ್ದಿಗಳು ಕೂಡ ಈ ವಾರ ವೈರಲ್ ಆಗಿದೆ. ಸದ್ಯಕ್ಕೆ ಆಲೂಗಡ್ಡೆಯಿಂದ ಚಿನ್ನ ತೆಗಿಬಹುದು ಅಂತ ಗುಜರಾತ್ ರೈತರಿಗೆ ಮೋದಿ ಹೇಳಿದ್ದರು ಅಂತ ರಾಹುಲ್ ಗಾಂಧಿ ಹೇಳಿದ್ದಂತಹ ಮಾತನ್ನು ರಾಹುಲ್ ಗಾಂಧಿಯೇ ಆಲೂಗಡ್ಡೆಯಿಂದ ಚಿನ್ನ ತೆಗಿಬಹುದು ಅಂತ ಹೇಳಿದ್ದಾರೆ ಅಂತ ಕೂಡ, ಅಯೋಧ್ಯೆಯ ರಾಮ ಮಂದಿರದ ಅಧಿಕಾರಿಗಳು ದಲಿತ ಬಾಲಕನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ, ಕಾಂಗ್ರೆಸ್ ತರಲೊರಟಿದ್ದ ದಂಗೆ ತಡೆ ಮಸೂದೆಯು ಮುಸ್ಲಿಮರ ಪರವಾಗಿತ್ತು ಅಂತ, ಇಂತಹ ಹಲವಾರು ಸುಳ್ಳು ಸುದ್ದಿಗಳು ಈ ವಾರ ವೈರಲ್ ಆಗಿದ್ದಾವೆ. ಅವುಗಳಲ್ಲಿ ಪ್ರಮುಖ ಮೂರು ಸುಳ್ಳು ಸುದ್ದಿಗಳನ್ನು ನಾವು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀವಿ. ಅವೇನು ಅಂತ ನೋಡೋಣ. ಪ್ರಮುಖ ಸುಳ್ಳುಗಳಲ್ಲಿ ಮೊದಲನೇ ಸುಳ್ಳು ಏನಂದರೆ, ರತನ್ ಟಾಟಾ ಅವರು ಭಾರತೀಯ ಸೇನೆಗೆ ಬುಲೆಟ್ ಪ್ರೂಫ್ ಮತ್ತು ಬಾಂಬ್ ಪ್ರೂಫ್ ಬಸ್ಗಳನ್ನು ನೀಡಿದ್ದಾರೆ ಅನ್ನೋದು. ಇತ್ತೀಚೆಗೆ ಪೋಸ್ಟ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ರತನ್ ಟಾಟಾ ಅವರು ಭಾರತೀಯ ಸೇನೆಗೆ ಬುಲೆಟ್ ಮತ್ತು ಬಾಂಬ್ ಪ್ರೂಫ್ ಬಸ್ಸನ್ನು ಉಡುಗೊರೆಯಾಗಿ ನೀಡಿದ್ದಾರೆ, ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ ಇರಲಿ ಅಂತ ಬರೆಯಲಾಗಿದೆ. ಒಂದು ಬಸ್ನ ಚಿತ್ರ ಕೂಡ ಅದರಲ್ಲಿ ಇದೆ. ಅದು ರತನ್ ಟಾಟಾ ಅವರು ಭಾರತೀಯ ಸೇನೆಗೆ ನೀಡಿದ ಬಲಶಾಲಿ ವಾಹನ ಅಂತ ಕೂಡ ಬರೆಯಲಾಗಿದೆ. ಇದನ್ನು ಸತ್ಯ ಅಂತ ನಂಬಿಕೊಂಡು ರತನ್ ಟಾಟಾ ಅವರನ್ನು ಹೊಗಳಿ ಅಟ್ಟಕ್ಕೇರಿಸಿ ಪೋಸ್ಟ್ಗಳನ್ನು ಸಿಕ್ಕಾಪಟ್ಟೆ ಜನರು ವೈರಲ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಟಾಟಾ ಅವರು ಅಂಥದ್ದೊಂದು ಸಾಧನೆ ಮಾಡಿದ್ದಾರಾ ಅಂತ ನೋಡಿದರೆ ಅದು ಸುಳ್ಳು ಅನ್ನೋದು ಬಯಲಾಗಿದೆ. ಆ್ಯಕ್ಚುಲಿ ವೈರಲ್ ಆಗಿರುವ ಪೋಸ್ಟ್ನಲ್ಲಿರುವಂತಹ ಬಸ್ಸನ್ನು ಸೇನೆಗೆ ಉಡುಗೊರೆಯಾಗಿ ನೀಡಿರೋದು ಮಿಶ್ರಧಾತು ನಿಗಮ ಲಿಮಿಟೆಡ್ ಎಂಬ ಸಂಸ್ಥೆ. ಈ ಸಂಸ್ಥೆ ಆ ವಾಹನವನ್ನು ಸಿ ಆರ್ ಪಿ ಎಫ್ಗೆ ಎರಡು ಸಾವಿರದ ಹದಿನೇಳರಲ್ಲಿ ಉಡುಗೊರೆಯಾಗಿ ನೀಡಿತ್ತು ಅಂತ ಇ ಟಿ ವಿ ತೆಲಂಗಾಣ ಸುದ್ದಿ ಸಂಸ್ಥೆ ವರದಿಯನ್ನು ಮಾಡಿದೆ. ವರದಿಯ ಪ್ರಕಾರ ಎರಡು ಸಾವಿರದ ಹದಿನೇಳರ ಸೆಪ್ಟೆಂಬರ್ ಏಳರಂದು ಬಾಬಾ ಕವರ್ ಜೊತೆಗೆ ಶಸ್ತ್ರಸಜ್ಜಿತ ಬಸ್ ಮತ್ತು ಮಿದಾನಿ ತಯಾರಿಸಿದ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ಸಿ ಆರ್ ಪಿ ಎಫ್ಗೆ ಹಸ್ತಾಂತರಿಸಲಾಗಿದೆ. ಅಲ್ಲದೆ ವೈರಲ್ ಆಗಿರೋ ಫೋಟೋವನ್ನು ಸಿ ಆರ್ ಪಿ ಎಫ್ನ ಅಧಿಕೃತ Twitter ಹ್ಯಾಂಡಲ್ನಲ್ಲಿಯೂ ಕೂಡ ಎರಡು ಸಾವಿರದ ಹದಿನೇಳರ ಸೆಪ್ಟೆಂಬರ್ ಏಳರಂದೇ ಹಂಚಿಕೊಳ್ಳಲಾಗಿದೆ. ಸೊ ಈ ವರದಿಗಳು ಹಾಗೂ ಸಿ ಆರ್ ಪಿ ಎಫ್ನ ಪೋಸ್ಟ್ಗಳಲ್ಲಿ ಎಲ್ಲಿಯೂ ಕೂಡ ರತನ್ ಟಾಟಾ ಅವರು ಬಸ್ಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಅನ್ನುವಂತಹ ಉಲ್ಲೇಖ ಇಲ್ಲ. ಹೀಗಾಗಿ ಆ ಬಸ್ಸನ್ನು ಉಡುಗೊರೆಯಾಗಿ ನೀಡಿರೋದು ಮಿಶ್ರಧಾತು ನಿಗಮವೇ ಹೊರತು ರತನ್ ಟಾಟಾ ಅಲ್ಲ ಅನ್ನೋದು ಸತ್ಯವಾದ ಸಂಗತಿ.
ಇನ್ನು ಎರಡನೇ ಸುಳ್ಳು ಏನಂತಂದರೆ, ರಾಹುಲ್ ಗಾಂಧಿಯವರ ಮೂಲ ಹೆಸರು ರೌಲ್ ವಿನ್ಸಿ ಅನ್ನೋದು. ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿ ಜವಾಹರಲಾಲ್ ನೆಹರು ಅವರ ಕುಟುಂಬದ ವಿರುದ್ಧ ಕಳೆದೊಂದು ದಶಕಗಳಿಂದ ಸಾಕಷ್ಟು ಸುಳ್ಳು ಸುದ್ದಿಗಳು, ಅಪಪ್ರಚಾರಗಳು ನಡೀತಾನೇ ಇದ್ದಾವೆ. ಆಡಳಿತಾರೂಢ ಬಿ ಜೆ ಪಿ ಕೂಡ ಇಂತಹ ಅಪಪ್ರಚಾರಗಳನ್ನು ಬೆಂಬಲಿಸ್ತಾ ಇದೆ. ಈಗ ನೆಹರು ಕುಟುಂಬದ ಹೆಸರುಗಳು ಬೇರೆಯೇ ಇವೆ ಅಂತ ಕೂಡ ಮತ್ತೊಂದು ಸುಳ್ಳು ಸುದ್ದಿ ವೈರಲ್ ಆಗ್ತಾ ಇದೆ. ಈಗಿನ ಸುಳ್ಳು ಏನಂದರೆ, ನೆಹರು ಅಜ್ಜ ಒಬ್ಬ ಪಾರ್ಸಿ ಜನಾಂಗದ ಖಾನ್ ಬ್ರಿಟಿಷರ ದಾಳಿಯಿಂದ ತಪ್ಪಿಸಿಕೊಳ್ಳಲು ಗಂಗಾಧರ್ ನೆಹರು ಅಂತ ಹೆಸರನ್ನು ಬದಲಾಯಿಸಿಕೊಂಡು ತಲೆಮರೆಸ್ಕೊಂಡಿದ್ರು. ಅವರು ನೆಹರ್ ನದಿ ಪ್ರಾಂತ್ಯದಿಂದ ಬಂದ ಕಾರಣ ನೆಹರು ಎಂದು ಹೆಸರನ್ನು ಬದಲಾಯಿಸಿಕೊಂಡಿದ್ದರು ಎಂಬ ಸುಳ್ಳು ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಹೆಸರು ಬದಲಾಯಿಸಿಕೊಳ್ಳುವುದು ಕಾಂಗ್ರೆಸ್ನವರ ರಕ್ತದಲ್ಲಿಯೇ ಬಂದಿದೆ. ಇಂದಿರಾ ಗಾಂಧಿಯ ಮೂಲ ಹೆಸರು ಇಂದಿರಾ ಫಿರೋಜ್ ಗಾಂಧಿ, ಸೋನಿಯಾ ಗಾಂಧಿಯವರ ಮೂಲ ಹೆಸರು ಆಂಟೋನಿಯೋ ಮೈನೋ, ರಾಹುಲ್ ಗಾಂಧಿಯವರ ಹೆಸರು ರೌಲ್ ವಿನ್ಸಿ ಮತ್ತು ಪ್ರಿಯಾಂಕಾ ಗಾಂಧಿಯವರ ಮೂಲ ಹೆಸರು ಬಿಯಾಂ ಕಾ ವಾದ್ರಾ ಎಂಬ ಸಂದೇಶವೊಂದು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಕರ್ನಾಟಕದ ಕರ್ನಾಟಕ ಬಿ ಜೆ ಪಿಯ ಅಧಿಕೃತ ಟ್ವಿಟ್ಟರ್ ಹ್ಯಾಂಡಲ್ ಕೂಡ ಆ ಒಂದು ಪೋಸ್ಟನ್ನು ಹಂಚ್ಕೊಂಡಿದೆ. ನಿಜವಾಗ್ಲೂ ಕೂಡ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರ ಹೆಸರು ಬೇರೆಯೇ ಇದ್ದಾವ ಅಂತ ನೋಡಿದರೆ ಅದು ಕಠೋರ ಸುಳ್ಳು ಅನ್ನೋದು ಬಯಲಾಗಿದೆ. ಅಂದಹಾಗೆ ಇಂದಿರಾ ಗಾಂಧಿಯವರ ಮೂಲ ಹೆಸರು ಇಂದಿರಾ ಪ್ರಿಯದರ್ಶಿನಿ ನೆಹರು ಅಂತ. ಅವರು ಫಿರೋಜ್ ಗಾಂಧಿ ಅವರನ್ನು ಮದುವೆಯಾದ ಬಳಿಕ ಇಂದಿರಾ ಗಾಂಧಿ ಎಂಬ ಹೆಸರು ಬಂತು. ಇಟಲಿ ಮೂಲದವರಾದಂತಹ ಸೋನಿಯಾ ಗಾಂಧಿಯವರ ಮೂಲ ಹೆಸರು ಎಡ್ವಿಸ್ ಆಂಟೋನಿಯೋ ಅಲ್ಬಿನಾ ಮೈನೋ ಅನ್ನೋದು. ಅವರು ರಾಜೀವ್ ಗಾಂಧಿಯವರನ್ನು ಮದುವೆಯಾದ ಬಳಿಕ ಭಾರತದಲ್ಲಿ ನೆಲೆಸಿದ ಬಳಿಕ ಅವರು ತಮ್ಮ ಹೆಸರನ್ನು ಬದಲಾಯಿಸಿಕೊಂಡರು. ಇನ್ನು ರಾಹುಲ್ ಗಾಂಧಿಯವರ ಹೆಸರು ರೌಲ್ ವಿನ್ಸಿ ಎಂಬುದಕ್ಕೆ ಯಾವುದೇ ರೀತಿಯ ಆಧಾರ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ ರಾಹುಲ್ ಗಾಂಧಿಯವರು ಮತ್ತು ಸ್ಮೃತಿ ಇರಾನಿಯವರು ಸ್ಪರ್ಧೆ ಮಾಡಿದರು. ಆಗ ಅವರು ಪಡೆದಿರುವ ಪದವಿಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಯಾಗಿತ್ತು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಹನ್ನೆರಡರಂದು ಬಿ ಜೆ ಪಿ ನಾಯಕ ಸುಬ್ರಹ್ಮಣ್ಯ ಸ್ವಾಮಿಯವರು ಕೇಂಬ್ರಿಡ್ಜ್ ಪ್ರಮಾಣ ಪತ್ರದಲ್ಲಿ ರಾಹುಲ್ ಗಾಂಧಿಯವರ ಹೆಸರು ರೌಲ್ ವಿನ್ಸಿ ಎಂದಿದೆ, ಅವರು ಎಂ ಫಿಲ್ ಓದಿದ್ದಾರೆ ಮತ್ತು ರಾಷ್ಟ್ರೀಯ ಆರ್ಥಿಕ ಯೋಜನೆ ಮತ್ತು ನೀತಿಯಲ್ಲಿ ಅನುತ್ತೀರ್ಣರಾಗಿದ್ದಾರೆ ಅಂತ ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಿದರು. ಇದನ್ನೇ ಆಧಾರವಾಗಿಟ್ಟುಕೊಂಡಂತಹ ಕೆಲವರು ರಾಹುಲ್ ಗಾಂಧಿಯವರ ಟೀಕಾಕಾರರು ಅವರನ್ನು ರೌಲ್ ವಿನ್ಸಿ ಅಂತ ಕರೀತಿದ್ದಾರೆ. ಆದರೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಹಂಚಿಕೊಂಡಿರುವಂತಹ ಎಂ ಫಿಲ್ ಪ್ರಮಾಣ ಪತ್ರವು ಎರಡು ಸಾವಿರದ ಎಂಟರದ್ದಾಗಿದೆ. ಆದರೆ ರಾಹುಲ್ ಗಾಂಧಿಯವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಟ್ರಿನಿಟಿ ಕಾಲೇಜಿನಲ್ಲಿ ಎಂ ಫಿಲ್ ಮುಗಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿಯೇ. ಆದ್ದರಿಂದ ಸುಬ್ರಹ್ಮಣ್ಯ ಸ್ವಾಮಿ ಅವರು ಸುಳ್ಳು ಸುದ್ದಿಯನ್ನು ಹಂಚಿಕೊಂಡಿದ್ದಾರೆ ಅನ್ನೋದು ಬಟಾಬಯಲಾಗಿದೆ. ಇನ್ನು ಪ್ರಿಯಾಂಕಾ ಗಾಂಧಿಯವರು ರಾಬರ್ಟ್ ವಾದ್ರಾ ಅವರನ್ನು ಮದುವೆಯಾದ ಬಳಿಕ ಅವರ ಹೆಸರು ಪ್ರಿಯಾಂಕಾ ಗಾಂಧಿ ವಾದ್ರಾ ಎಂದಾಗಿಯೇ ಹೊರತು ಬಿಯಾಂಕಾ ವಾದ್ರಾ ಅಂತ ಎಲ್ಲೂ ಕೂಡ ಇಲ್ಲ. ಅದು ಕೂಡ ಸಂಪೂರ್ಣವಾದ ಸುಳ್ಳು ಅನ್ನೋದು ಸತ್ಯ. ಇಂತಹ ಸುಳ್ಳುಗಳನ್ನು ರಾಷ್ಟ್ರೀಯ ಪಕ್ಷ ಬಿ ಜೆ ಪಿಯೇ ಬಹಿರಂಗವಾಗಿ ಹರಡ್ತಿರೋದು ವಿಷಾದನೀಯ ಸಂಗತಿ. ಇನ್ನು ಮೂರನೇ ಸುಳ್ಳು ಏನಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಿಂದ ಹಳೆಯ ನೂರು ರೂಪಾಯಿ ನೋಟುಗಳು ರದ್ದಾಗ್ತವೆ ಅನ್ನೋದು. ಇತ್ತೀಚೆಗೆ ಎರಡು ಸಾವಿರ ರೂಪಾಯಿಯ ನೋಟುಗಳನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹಿಂಪಡೆದ ಬೆನ್ನಲ್ಲೇ ಈಗ ನೂರು ರೂಪಾಯಿಯ ಹಳೆಯ ನೋಟುಗಳನ್ನು ಕೂಡ ರದ್ದಾಗ್ತವೆ ಅಂತ ಪೋಸ್ಟ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಿಂದ ನೂರು ರೂಪಾಯಿಯ ಹಳೆಯ ನೋಟುಗಳು ರದ್ದಾಗ್ತವೆ, ಅಮಾನೀಕರಣ ಆಗ್ತವೆ ಅಂತ ಪೋಸ್ಟ್ನಲ್ಲಿ ಬರೆಯಲಾಗಿದೆ. ಹಲವಾರು ಜನರು ಇದನ್ನು ಸತ್ಯ ಅಂತ ನಂಬಿಕೊಂಡು ಶೇರ್ ಮಾಡ್ತಾ ಇದ್ದಾರೆ. ಆದರೆ ಸತ್ಯ ಏನಂದರೆ, ಹಳೆಯ ನೂರು ರೂಪಾಯಿ ನೋಟುಗಳನ್ನು ರದ್ದು ಮಾಡುವ ಬಗ್ಗೆ ರಿಸರ್ವ್ ಬ್ಯಾಂಕ್ ಯಾವುದೇ ಪ್ರಕಟಣೆಯನ್ನು ಹೊರಡಿಸಿಲ್ಲ. ಅಲ್ಲದೆ ಈ ರೀ ಈ ಬಗ್ಗೆ ಯಾವುದೇ ರೀತಿಯ ಪತ್ರಿಕಾ ವರದಿಗಳು ಕೂಡ ಇಲ್ಲ. ವೈರಲ್ ಆಗಿರೋ ಪೋಸ್ಟ್ಗಳ ಬಗ್ಗೆ ಬೂಮ್ ಲೈವ್ಗೆ ಸ್ಪಷ್ಟನೆಯನ್ನು ನೀಡಿರುವಂತಹ ಆರ್ ಬಿ ಐನ ವಕ್ತಾರ ಯೋಗೇಶ್ ದಯಾಳ್ ಅವರು, ಹಳೆಯ ನೂರು ರೂಪಾಯಿ ನೋಟುಗಳಿಗೆ ಸಂಬಂಧಿಸಿದಂತೆ ಬ್ಯಾಂಕಿಂಗ್ ನಿಯಂತ್ರಕರಿಂದ ಯಾವುದೇ ರೀತಿಯ ನಿರ್ದೇಶನ ನೀಡಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಎರಡು ಸಾವಿರದ ಹದಿನೆಂಟರ ಜುಲೈ ಹತ್ತೊಂಬತ್ತರಂದು ಆರ್ ಬಿ ಐ ಹೊಸ ನೂರು ರೂಪಾಯಿ ನೋಟಿಗೆ ಸಂಬಂಧಿಸಿದಂತೆ ಚಿತ್ರಗಳನ್ನು ಬಿಡುಗಡೆ ಮಾಡಿತ್ತು. ಅದನ್ನು ಬಿಟ್ಟರೆ ಇತ್ತೀಚೆಗೆ ನೂರು ರೂಪಾಯಿ ನೋಟುಗಳಿಗೆ ಸಂಬಂಧಿಸಿದಂತೆ ಅಥವಾ ಹಳೆಯ ನೋಟುಗಳನ್ನು ರದ್ದು ಮಾಡುವುದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ನಿರ್ಧಾರಗಳನ್ನು ಆರ್ ಬಿ ಐ ತೆಗೆದುಕೊಂಡಿಲ್ಲ. ಆರ್ ಬಿ ಐ ಹಳೆಯ ನೋಟುಗಳನ್ನು ಅಮಾನ್ಯೀಕರಣಗೊಳಿಸಿದೆ ಅಥವಾ ಆರ್ ಬಿ ಐ ಅದನ್ನು ಹಿಂಪಡಿತಾ ಇದೆ ಎಂಬುದು ಕೂಡ ಸುಳ್ಳು. ಆರ್ ಬಿ ಐ ಅಂತಹ ಯಾವುದೇ ರೀತಿಯ ನಿರ್ಧಾರಗಳನ್ನು ಮಾಡಿಲ್ಲ ಅನ್ನೋದಷ್ಟೇ ಸತ್ಯ. ಇವು ಈ ವಾರ ವೈರಲ್ ಆದಂತಹ ಪ್ರಮುಖ ಮೂರು ಸುಳ್ಳುಗಳು. ಇಂತಹ ಹಲವಾರು ಸುಳ್ಳುಗಳು ಪ್ರತಿನಿತ್ಯ ನಿಮ್ಮ ಮುಂದೆ ವೈರಲ್ ಆಗ್ತಾನೇ ಇರ್ತವೆ. ಅವುಗಳನ್ನು ನೀವು ನಂಬೋದಕ್ಕೂ ಮುಂಚೆ ವಿಶ್ವಾಸಾರ್ಹ ಮೂಲಗಳಿಂದ ಪರಿಶೀಲಿಸಿಕೊಳ್ಳಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.